T Sushila, Bengaluru. ಕರ್ನಾಟಕ ಸಂಗೀತ ವಿದ್ವತ್ ದರ್ಜೆಯ ಮುಖಾರಿ ರಾಗದ ಲಕ್ಷಣವನ್ನು ತಿಳಿಸುತ್ತಿದ್ದೇನೆ. ರಾಗ ಮುಖಾರಿ ಇಪ್ಪತ್ತನೇ ನಟ ಭೈರವಿಯಲ್ಲಿ ಜನ್ಯ. ಆರೋಹಣ ಸರಿಮಪ ನೀದಸ, ಅವರೋಹಣ ಸನಿದಪ ಮಗರಿಸ. ಆರೋಹಣದಲ್ಲಿ ಚತುಶ್ರುತಿ ರಿಷಭ, ಶುದ್ಧ ಮಧ್ಯಮ, ಪಂಚಮ, ಕೈಶಿಕಿ ನಿಷಾದ, ಚತುಶ್ರುತಿ ದೈವತ ಬರುತ್ತದೆ. ಇದೇ ಸ್ವರಗಳು ಅವರೋಹಣದಲ್ಲಿ ಬಂದು ಶುದ್ಧ ದೈವತ ಸಾಧಾರಣ ಗಾಂಧಾರ ಬರುತ್ತದೆ. ರಿಷಭ, ಮಧ್ಯಮ, ದೈವತ ರಾಗದ ಜೀವಸ್ವರಗಳು. ರಿಷಭ, ಮಧ್ಯಮ, ಪಂಚಮ ದೀರ್ಘ ನ್ಯಾಸಸ್ವರಗಳು. ರಿಷಭ, ಮಧ್ಯಮ ನಿಷಾದಗಳಲ್ಲಿ ಕೃತಿಗಳು ಆರಂಭವಾಗುತ್ತವೆ. ಕರುಣಾರಸಪೂರ್ಣ ರಾಗ. ಶ್ಲೋಕಗಳಿಗೆ, ರಾಗಮಾಲಿಕೆಗಳಿಗೆ, ಪದವರ್ಣನೆಗೆ, ವಿರಹ ವೇದನೆ ಸಾಹಿತ್ಯಗಳಿಗೆ ಏಕಾಂಗಿಯಾಗಿ ನಿರ್ಜನ ಪ್ರದೇಶದಲ್ಲಿರುವಾಗ ಹಾಡಿದಾಗ ರಂಜನೆ ಕೊಡುವ ರಾಗ. ಅಲ್ಪಕಲ್ಪಿತ ಸ್ವರೂಪ ಸ್ವರವಾದ ಶುದ್ಧ ದೈವತ ಒಂದನ್ನು ಬಿಟ್ಟರೆ ಉಳಿದ ಯಾವ ಸ್ವರಗಳೂ ಈ ರಾಗದಲ್ಲಿ ಕಂಪಿತ ಸ್ವರವನ್ನು ಹೊಂದಿಲ್ಲ. ಸಂಜೆ ಸಮಯದಲ್ಲಿ ಹಾಡುವ ರಾಗ ಹಾಗೂ ಪದಸ ಪ್ರಯೋಗ ಬರುತ್ತದೆ. ಪಂಡಿತ ಪೂರ್ಣ ರಾಗ. ಈ ರಾಗವನ್ನು ಹಾಡಬೇಕಾದರೆ ರಾಗದ ಛಾಯೆ ಭೈರವಿಗೆ ಬರದಂತೆ ಹಾಡುವುದೇ ಒಂದು ಬುದ್ಧಿವಂತಿಕೆಯಾಗಿದೆ. ಯಾವುದಾದರೊಂದು ಶುಭ ಕಾರ್ಯಕ್ಕೆ ಹೊರಟಾಗ ಮುಖಾರಿ ರಾಗವನ್ನು ಹಾಡಿದರೆ ಕಾರ್ಯ ಸಫಲವಾಗುವುದೆಂಬ ಪ್ರತೀತಿ ಇದೆ. ಇದರಲ್ಲಿ ಕೆಲವು ರಂಜನೀಯ ಪ್ರಯೋಗಗಳು ಈ ರೀತಿ ಇವೆ. ಪದನಿಸ ನೀದ ಸರಿ ಮಗರಿ, ಪದನಿದಪ ರಿಮಗರಿಸ, ಪಮಗರಿಗಸ, ಪನಿನಿದ ಮಪನಿದಸ. ಅನೇಕ ವಾಗ್ಗೇಯಕಾರರು ಈ ರಾಗದಲ್ಲಿ ಕೃತಿಗಳನ್ನು ಮಾಡಿದ್ದಾರೆ. ಅದರಲ್ಲಿ ತ್ಯಾಗರಾಜರ ಒಂದು ಕೃತಿ ಎಂತ ನಿನ್ನೆ, ರೂಪಕತಾಳ. ಧನ್ಯವಾದಗಳು.